ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು ಪೂರ್ವಗಾಮಿ ಟಿವಿ ಟೆನ್ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಥಣಿ ಬಂದ್ ಯಶಸ್ವಿ. ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನ ಮಾಡಿದ ಹಾಗೂ ವಿಶ್ವರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ರಾಕೇಶ್ ಕಿಶೋರ್ ಹಾಗೂ ಅನಿಲ್ ಮಿಶ್ರಾ ಇವರ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಿ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ಅಥಣಿಯ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಥಣಿ ಬಂದ್ ಮಾಡಿ ಯಶಸ್ವಿಗೊಳಿಸಲಾಯಿತು. ಬೆಳಗ್ಗೆಯಿಂದಲೇ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳನ್ನು ಮುಚ್ಚಿ ಬಂದ್ಗೆ ಬೆಂಬಲ ನೀಡಿದ್ದಾರೆ. ಇನ್ನು ವಿವಿಧ ದಲಿತ ಸಂಘಟನೆಗಳ ನಾಯಕರು ಹಾಗೂ ಕಾರ್ಯಕರ್ತರು ಬೆಂಬಲ ನೀಡಿದ್ದಾರೆ. ಪೊಲೀಸರು ಭದ್ರತಾ ವ್ಯವಸ್ಥೆ ಕಟ್ಟಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಸಾರಿಗೆ ಸಂಚಾರ ಕೆಲ ಹೊತ್ತು ವ್ಯತ್ಯಯಗೊಂಡಿದ್ದರೂ ಕೂಡ ಪರಿಸ್ಥಿತಿ ನಂತರ ಸಾಮಾನ್ಯ ಸ್ಥಿತಿಗೆ ಮರಳಿದೆ. ಜನರ ಶಾಂತ ಸಹಕಾರದಿಂದ ಬಂದ್ ಶಾಂತಿಯುತವಾಗಿ ಸಂಪನ್ನವಾಯಿತು. ಇದೇ ವೇಳೆ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಥಣಿಯ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ನೀಡಲಾಯಿತು. ಅಥಣಿಯ ಮಿತೇಶ್ ಪಟ್ಟಣ್ ಖ್ಯಾತ ವಕೀಲರಾದ
ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡಿದ್ದೇವೆ.
ಪಿ ಎಸ್ I ಅವರಿಗೆ ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೆ ನಾನು ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಯಾಕೆಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಒಬ್ಬ ಕಿಶೋರ್ ಅಣ್ಣವನು ಶೂ ಎಸೆದು ಇಡೀ ನಮ್ಮ ಭಾರತ ದೇಶಕ್ಕೆ ಅವಮಾನ ಎಸಗಿದ್ದಾನೆ. ಅವನ ವಿರುದ್ಧ ನಾವು ಅಥಣಿಯಲ್ಲಿ ಇಂದು ಬಂದ್ ಕರೆ ಕೊಟ್ಟು ಆ ಎಲ್ಲ ನಮ್ಮ ವ್ಯಾಪಾರಸ್ಥರು ಅಂಗಡಿ ಮುಂಗ ಮುಂಗಟ್ಟದು ಎಲ್ಲ ಬಂದ್ ಮಾಡಿದ್ದಾರೆ.
ದಯವಿಟ್ಟು ಇಲ್ಲಿವರೆಗೆ ಯಾವುದೇ ರೀತಿ ಒಂದು ಅಹಿತಕರ ಘಟನೆ ಆಗಲಾರ್ದನ ಈ ಬಂದ್ ಯಶಸ್ವಿ ಬಹಳ ಅಭೂತಪೂರ್ವವಾಗೈತಿ. ಅದಕ್ಕ ಸಹಕರಿಸಿದಂತ ಎಲ್ಲರಿಗೂ ಕೂಡ.
ಅವರಿಗೆ ಧನ್ಯವಾದ ಹೇಳುತ್ತೇನೆ.
ಇವರು ಮಾತನಾಡಿ, ರಾಕೇಶ್ ಕಿಶೋರ್ ಎಂಬುವರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯಲು ಯತ್ನಿಸಿದ್ದಾನೆ. ಇವನ ಹಿಂದೆ ಬೆನ್ನೆಲುಬಾಗಿ ಆರ್ಎಸ್ಎಸ್ ನಿಂತಿದ್ದಾರೆ ಎಂದು ವಕೀಲರು ಹೇಳಿದರು. ಏಕೆಂದರೆ ಘಟನೆ ನಡೆದಿದ್ದು ಆರನೇ ತಾರೀಕಿಗಾದ್ರೆ ಇನ್ನೂ ಸಹ ಆರ್ಎಸ್ಎಸ್ನವರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಹಾಗೂ ಅವರ ಕುಮ್ಮಕ್ಕಿದೆ ಎಂದು ಮೇಲ್ನೋಟಕ್ಕೆ ಕಾಣ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳು, ದಲಿತ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Santosh Hanukande, Purogami T V ten news, Chikkodi.
ಏನು ಇತ್ತೀಚಿನ ದಿನಮಾನಗಳಲ್ಲಿ ಸಂವಿಧಾನದ ವಿರೋಧಿ ಚಟುವಟಿಕೆಗಳು, ಈ ದೇಶದ ಶೋಷಿತರ ಮೇಲೆ, ಸಮಾನತಾವಾದಿಗಳ ಮೇಲೆ ಪದೇ ಪದೇ ಏನು ಶೋಷಣೆ ಆಗ್ತಾ ಇದೆ. ಸಂವಿಧಾನದ ಕೆಳಗಡೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಕೆಲಸ ಮಾಡ್ತಕ್ಕಂತ ಎಲ್ಲವೂ ಕೂಡ ಏನು ವಿಫಲ ಅನ್ನೋ ರೀತಿಯಲ್ಲಿ ಪ್ರತಿಕ್ರಿಯೆಗಳು ಏನು ಈ ದೇಶದಲ್ಲಿ ಬರ್ತಾ ಇವೆ. ಮೊನ್ನೆ ಆ, ದಿನಾಂಕ ಅಕ್ಟೋಬರ್ ಆರನೇ ತಾರೀಕಿನಂದು ಏನು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಗೌರವಾನ್ವಿತ ದೇಶದ ಅತ್ಯುನ್ನತ ಹುದ್ದೆ ಆಗಿರ್ತಕ್ಕಂಥ C J I Chief Justice of India ನಮ್ಮ ಬಿ ಆರ್ ಗವಾಯಿ ಅವರ ಮೇಲೆ ಒಬ್ಬ ಮನುವಾದಿ ವಕೀಲ ಏನು ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ವಕೀಲ ಏನು ಶೂ ಎಸೆಯುವ ಮೂಲಕ ಒಂದು ಒಂದು ವಿರೋಧಿ ಕೆಲಸವನ್ನ ಅಥವಾ ನಮ್ಮ ಶೋಷಿತರ ಮೇಲೆ ಶೋಷಣೆ ಮಾಡ್ತಕ್ಕಂಥ ಕೆಲಸವನ್ನ ಏನು ಮಾಡ್ತಾನೆ, ಅದರ ವಿರುದ್ಧ ಇವತ್ತು ಅಥಣಿ ತಾಲೂಕಿನ ಎಲ್ಲಾ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ರೈತ ಅವರಿವರನ್ನದು ಎಲ್ಲಾ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಇವತ್ತೊಂದು ಹೋರಾಟವನ್ನ ರೂಪುಗೊಳಿಸಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಪದೇ ಪದೇ ಏನು ಈ ಶೋಷಿತರ ಮೇಲೆ ಅನ್ಯಾಯ ಆಗ್ತಾ ಇದೆ, ಇದನ್ನ ಕೇಳೋದಿಕ್ಕೆ ಯಾರು ಈ ರಾಷ್ಟ್ರದಲ್ಲಿ ಇಲ್ಲ. ಯಾಕಂತಂದ್ರೆ ಇಷ್ಟು ಅನ್ಯಾಯಗಳು ಈ ನಮ್ಮ ದಮನಿತರ ಮೇಲೆ, ಶೋಷಿತರ ಮೇಲೆ ಆಗ್ತಾ ಇದೆ. ಆದ್ರೆ ಕಾನೂನಿನ ಪ್ರಕಾರ ಯಾವುದೇ ರೀತಿಯಾದಂತ ಅವ್ರ ಮೇಲೆ ಒಂದು ಒಂದು ಕೇಸ್ಗಳು ಕೂಡ ಒಂದು ಆಗ್ತಾ ಇಲ್ಲ. ಏನು ರೀಸೆಂಟ್ ಆಗಿ ಈ ನಮ್ಮ ಈ ವಕೀಲದ ಅಷ್ಟೇ ಅಲ್ಲ, ಮೊನ್ನೆ ಮಧ್ಯಪ್ರದೇಶದಲ್ಲೂ ಕೂಡ ಅಮಿತ್ ಮಿಶ್ರಾ ಅಂತಕ್ಕಂಥ ಒಬ್ಬ ವಕೀಲ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ. ಅನಿಲ್ ಮಿಶ್ರಾ ಅಂತಕ್ಕಂಥ ಒಬ್ಬ ವಕೀಲ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ. ಯಾಕೆ ಪದೇ ಪದೇ ಅಂಬೇಡ್ಕರ್ ಅವರನ್ನ ಇವರಿಗೆ ಒಪ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ? ಈ ಒಂದು ದೃಷ್ಟಿಕೋನ ಈ ದೇಶದ ಮೇಲೆ ಏನು ಇದೆ, ಇದರ ವಿರುದ್ಧ ನಾವು ನೀವೆಲ್ಲರೂ ಧ್ವನಿ ಎತ್ತಬೇಕಾಗ್ತಾ ಇದೆ. ಯಾಕಂತಂದ್ರೆ ಇದು ಇಷ್ಟೇ ಅಲ್ಲ, ನಿನ್ನೆ ಇಲ್ಲ ಮೊನ್ನೆ ತಾನೇ ಇಲ್ಲೇ ನಮ್ಮ ವಿಜಯಪುರದ ಮುದ್ದೇಬಿಹಾಳ ತಾಲೂಕಿನ ಏನೋ ಒಂದು ಬಸಮ್ಮ ಅಂತಕ್ಕಂಥ ದಲಿತ ಹದಿನಾರು ವರ್ಷದ ಮಹಿಳೆಯ ಮೇಲೆ ಹದಿನೆಂಟು ಗಂಟೆಗಳ ಕಾಲ ನಿರಂತರವಾಗಿ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿ ಅವಳನ್ನ ಒಂದು ಮರದಕ್ಕೆ ನೇಣು ಹಾಕಿ ಆ ನಾಲಾಯಕ ನನ್ನ ಮಕ್ಕಳು ಇವತ್ತು ನಮ್ಮ ದಲಿತ ಬಾಲಕಿಗೆ ಅನ್ಯಾಯ ಮಾಡ್ತಕ್ಕಂಥದನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟಾದ್ರೂ ಕೂಡ ಕಾನೂನು ಸುವ್ಯವಸ್ಥೆ ಎಲ್ಲಿದೆ?
ಇದನ್ನ ಅವರು ಜಾಗೃತರಾಗಿ ಈ ದಲಿತ ಸಂಘಟನೆ ಒಕ್ಕೂಟಕ್ಕ ವ್ಯಾಪಾರಸ್ಥರು ಸಪೋರ್ಟ್ ಮಾಡಿದಾರ, ಮುಸ್ಲಿಂ ಸಮಾಜದವರು ಸಪೋರ್ಟ್ ಮಾಡಿದಾರ, ಇಲ್ಲಿ ನಮ್ಮ ಹರಳೆ ಸಮಾಜ ಎಲ್ಲಾ ಸಮಾಜಗಳು ಕೊಡ್ಕೊಂಡು ಇವತ್ತು ಯಶಸ್ವಿ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಾರ್ಯಕ್ರಮ ಕೆಲವೊಂದು ನಮ್ಮ ದಲಿತ ಮುಖಂಡರಲ್ಲಿ ವಿನಂತಿ ಮಾಡ್ಕೋತಿದೀವಿ. ಆದ್ರೂ ಕೆಲವೊಂದ ಆ ನಮ್ಮ ದಲಿತ ಮುಖಂಡರು ನಿನ್ನೆ ಮೊನ್ನೆ ಎರಡ್ ಮೂರು ದಿವಸ ಮನವಿ ಕೊಟ್ರು. ಅವರಿಗೆ ನಾನು ಹೇಳ್ತೇನೆ, ಮುಂದಿನ ಬರೋ ದಿನಗಳೊಳಗ ಸಮಾಜನ ಒಂದಾಗತಕ್ಕಂತ ವ್ಯವಸ್ಥೆಗಳು ನೀವು ಮಾಡದಿದ್ರೆ ನಿಮಗೆ ಭವಿಷ್ಯ ಇಲ್ಲ. ಅದಕ್ಕೆ ಅರ್ಥ ಮಾಡ್ಕೊಳ್ಳಿ. ನೀವು ಬರೀ ಅನ್ಯಾಯ ಆದಾಗ ಮಾತ್ರ ಕೊಡೋದಾಗೋದಿಲ್ಲ. ಅದಕ್ಕೆ ನಾನು ಇವತ್ತು ಮಿತೀಶ್ ಪಟ್ಟಣ್ ಅವ್ರಿಗಾಗಲಿ, ನಮ್ಮ ವಾಗ್ಮೋಡಿ ವಕೀಲರಲ್ಲಿ ಸೇರಿದಂತ ಎಲ್ಲ ದಲಿತ ವಕೀಲರು ವಕೀಲರಿಗೆ ವಿನಂತಿ ಮಾಡ್ಕೋತೇನೆ, ನೀವುಗಳು ಬರೋ ದಿನಗಳೊಳಗ ನಮ್ಮ ಅಥಣಿ ತಾಲೂಕದೊಳಗ ಎರಡ್ ಸಾವಿರ ಹನ್ನೆರಡರೊಳಗೆ ಎಲ್ಲಾ ಸಮಾಜ ಸೇರಿಸಿ ಒಂದ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ನಾವು ಎಲ್ಲರೂ ಸಾಮಾಜಿಕ ನ್ಯಾಯ ಪಡೆಯಕ್ಕೆ ಯಶಸ್ವಿಯಾಗಿದ್ದೀವಿ. ಅದಕ್ಕೆ ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಏನಾಕತ್ತಿ ಗೊತ್ತಿಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಏನಾಕತ್ತಿ ಗೊತ್ತಿಲ್ಲ, ಆದ್ರೆ ಕರ್ನಾಟಕದ ಎಲ್ಲರ ಅನ್ಯಾಯ ಆಗಿತ್ತಂದ್ರೆ ಮೊದಲ ಹಿರಿಯರು ಇವತ್ತು ಅಥಣಿ ಬಂದ್ ಆಗ್ತಿತ್ತು. ಅದಕ್ಕೆ ನಾನು ಇವತ್ತು ನಾನು ಕೆಲವೊಂದು ಸಂಘಟನೆಕಾರರಿಗೆ ನಿಮ್ಮ ಮುಂದುವರೆದಂತ ನಮ್ಮ ವಕೀಲರಿಗೆ ವಿನಂತಿ ಮಾಡ್ಕೊಂಡು ತಾವುಗಳೆಲ್ಲ ಸೇರಿ ಅಥಣಿ ತಾಲೂಕದಾಗ ದಲಿತ ಜನಾಂಗದವ್ರ ಮೇಲೆ, ಹಿಂದುಳಿದ ವರ್ಗದವ್ರ ಮೇಲೆ, ಅದೇ ರೀತಿ ಅಲ್ಪಸಂಖ್ಯಾತರ ಮೇಲೆ, ಎಲ್ಲಾ ಜನಾಂಗದ ಮೇಲೆ ಅನ್ಯಾಯ ಆಗಿದ್ದರೆ ನಾವುಗಳು ಈಗಾಗಲೇ ನಮ್ಮ ವಕೀಲರ ಸಂಘದವ್ರು ಸಪೋರ್ಟ್ ಮಾಡಿದ್ರು. ಅದ್ರ ಜೊತೆಯಲ್ಲ ತಾವುಗಳು ಒಂದಾಗಿ ನಿಂತು ಅದನ್ನ ಯಶಸ್ವಿ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ.
ಆರನೇ ತಾರೀಕು ದಿವಸ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಅಂತಕ್ಕಂತ ಒಬ್ಬ ನಾಲಾಯಕ್ ವ್ಯಕ್ತಿ ಅವರ ಮೇಲೆ ಕೋರ್ಟ್ ಕಲಾಪ ನಡೆಯುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ಶೂ ಎಸೆದಿರ್ತಕ್ಕಂಥದ್ದು, ಬೂಟುಲೆ ಎಸೆದಿರ್ತಕ್ಕಂಥದ್ದು, ಅದನ್ನ ಖಂಡಿಸಿ ಇವತ್ತು ಅಥಣಿ ಬಂದಿಗೆ ಏನು ತಾವು ಕರೆ ಕೊಟ್ಟಿದ್ದೀರಿ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದವರು, ಅದಕ್ಕೆ ನಾನು ಬಹುಜನ್ ಸಮಾಜ ಪಕ್ಷದ ವತಿಯಿಂದ ಸಂಪೂರ್ಣವಾಗಿ ಬೇಷರತ್ತವಾಗಿ ನಾನು ಇದನ್ನ ಬೆಂಬಲಿಸ್ತಾ, ನಾನು ನಿಮ್ಗೊಂದ ಆ ಈ ಗವಾಯಿ ಅವರಿಗೆ ಆಗಿರ್ತಕ್ಕಂಥದ್ದು ಈ ದೇಶದಲ್ಲಿ ಮೊದಲ ಬಾರಿಗಲ್ಲ. ಈ ಗವಾಯಿ ಅವರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾಗಿರೋದು. ಈ ಹಿಂದೆನೂ ಸಾಕಷ್ಟು ಜನ ಮುಖ್ಯ ನ್ಯಾಯಮೂರ್ತಿಗಳಾಗ್ಯಾರು, ಅವರಿಗೆ ಯಾರೂ ಶೂ ಎಸೆದಿಲ್ಲ. ಆದ್ರೆ ಗವಾಯಿ ಅವ್ರ ಮೇಲೆ ಯಾಕೆ ಎಸೆದಿದ್ದಾರೆ ಅಂದ್ರೆ, ಈ ಗವಾಯಿ ಅವರು ಎಸ್ ಸಿ ಸಮಾಜಕ್ಕೆ ಸೇರಿದಾರ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇವತ್ತ ಅತಿ ಉನ್ನತವಾಗಿರ್ತಕ್ಕಂಥ ಹುದ್ದೆಯಲ್ಲಿದ್ರು ಸಹಿತ, ಇದಕ್ಕಿಂತ ಮುಂಚೆ ನಮ್ಮ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಕೆ ಆರ್ ನಾರಾಯಣ ಅವರವರು ಅವರು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಬಂದಾಗ ಯಾವುದೇ ರಾಷ್ಟ್ರಪತಿಯವರು ಆ ದೇವಸ್ಥಾನಕ್ಕೆ ಬಂದ್ರೆ ಅವರಿಗೆ ರೆಡ್ ಕಾರ್ಪೆಟ್ ಹಾಕಿಸಿ ಸ್ವಾಗತವನ್ನ ಮಾಡ್ತಾರೆ. ಆದ್ರೆ ಆ ಕೆ ಆರ್ ನಾರಾಯಣ ಅವರು ಇದ್ದಾಗ ಇವರೊಬ್ರು ಎಸ್ ಸಿ ಸಮಾಜದವ್ರು ಅದಾರು ಅನ್ನೋ ಕಾರಣಕ್ಕೆ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ಸಂಗಿಲ್ಲ. ಅದೇ ರೀತಿ ಈ ದೇಶದ ಈಗ ಸದ್ಯ ಪ್ರಸ್ತುತ ಇರ್ತಕ್ಕಂಥ ಎಸ್ ಟಿ ಸಮಾಜದ ಒಬ್ಬ ರಾಷ್ಟ್ರಪತಿ ಏನು ಮರ್ಮು ಇದ್ದಾರೋ ಅವ್ರನ್ನೂ ಸಹಿತ ಇವತ್ತು ರಾಮ ಮಂದಿರ ಉದ್ಘಾಟನೆಗೆ ಅವ್ರನ್ನ ಆಹ್ವಾನ ಮಾಡಂಗಿಲ್ಲ. ಅಂದ್ರೆ ಈ ಗವಾಯಿ ಅವ್ರಿಗೆ ಆಗಿದ್ದು ಮೊದಲಲ್ಲ. ಈ ಕೆಳಜಾತಿಯವರು ನೀವು ಎಷ್ಟೇ ಉನ್ನತ ಮಟ್ಟಕ್ಕೆ ಹೋದ್ರೇನೂ ಸಹಿತ ನಿಮ್ಮನ್ನ ನಾವು ಅವಮಾನಿಸ್ತೀವಿ ಅಂತಕ್ಕಂಥದ್ದನ್ನ ಇವತ್ತು ಮೇಲ್ಜಾತಿಯವರನ್ನ ನಾವು ಅರ್ಥ ಮಾಡ್ಕೋಬೇಕು. ಬಂಧುಗಳೇ, ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೋ, ಅನ್ಯಾಯ ಅತ್ಯಾಚಾರ ಯಾರ ಮೇಲೆ ನಡೀತಾವಂದ್ರೆ ಗುಲಾಮರ ಮೇಲೆ ನಡೀತಾವು, ಆಳುವ ಜನರ ಮೇಲಲ್ಲ. ನೀವು ಅನ್ಯಾಯ ಅತ್ಯಾಚಾರದಿಂದ ಮುಕ್ತಿ ಪಡಿಬೇಕಾದ್ರೆ ಆಳುವ ಜನರಾಗ್ಬೇಕು ಅಂತ ಹೇಳಿ ಬಾಬಾ ಸಾಹೇಬರು ಹೇಳಿದ್ರು. ಆದ್ರೆ ನಮ್ಮ ಜನ ಆಳುವ ಜನ ಆಗುದಿರ್ಲಿ, ಆಳುವ ಜನರ ಮನೆ ಬಾಗಿಲ ಕಾಯಿ ನಾಯಿಗಳಾಗಿರೋದ್ರಿಂದ ಇವತ್ತು ಈ ಘಟನೆಗಳಾಗ್ತಾ ಇರೋದನ್ನ ತಾವೆಲ್ಲ ಆ ನಾನಿಲ್ಲಿ ಬಹಳ ನೋವಿನಿಂದ ಹೇಳ್ಬೇಕಾಗ್ತತಿ. ಬಂಧುಗಳೇ, ಅಂಬೇಡ್ಕರ್ ಅವರು ಇನ್ನೊಂದು ಮಾತನ್ನ ಹೇಳ್ತಾರೋ, ಏನ the powerlessness is the untouchables ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ರಾಜಕೀಯ ಹೀನ ಸ್ಥಿತಿ ಏನೈತಿ ಅದ ಅಸ್ಪೃಶ್ಯತೆ ಐತಿ. ನೀವು ಎಲ್ಲಿ ತನಕ ರಾಜಕೀಯ ಅಧಿಕಾರವನ್ನ ಚಾವಿಯನ್ನ ನಿಮ್ ಕೈಯಾಗ ತಗೊಂಗಿಲ್ಲ, ಈ ರೀತಿಯ ಘಟನೆಗಳು ಮತ್ತೆ ಪುನರಾವರ್ತನೆ ಆಗ್ತಾವು. ಅದಕ್ಕಾಗಿ ಇಲ್ಲಿ ಸೇರಿರ್ತಕ್ಕಂತ ದಲಿತರು, ಹಿಂದುಳಿದ ವರ್ಗದವರು, ಮುಸಲ್ಮಾನರು ನೀವೆಲ್ಲ ಎಚ್ಚೆತ್ತುಕೊಳ್ಬೇಕೇನಂದ್ರೆ ಅಂಬೇಡ್ಕರ್ ಅವರು ಹೇಳಿದಂಗ political power is the master key ಅಂತ ಹೇಳಾರು. ಅದನ್ನ ನಾವು ಬೇರೆ ಜಾತಿಯವ್ರ ಕೈಯಾಗ ಕೊಟ್ಟ ಇವತ್ತು ರೋಡ್ ಮೇಲೆ ಬಂದು ನಿಂದಿರುವಂತ ಪರಿಸ್ಥಿತಿ ಯಾಕೆ ಬಂದತಿ ಅಂದ್ರೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ಇಲ್ಲಿ ಬ್ರಾಹ್ಮಣರ ಚೀಫ್ ಜಸ್ಟಿಸ್ಗಳು ಸಾಕಷ್ಟು ಮಂದಿ ಆಗಿ ಹೋಗ್ಯಾರು, ಮೇಲ್ಜಾತಿಯವರು ಚೀಫ್ ಜಸ್ಟಿಸ್ ಆಗಿ ಹೋಗ್ಯಾರು, ಅವ್ರ ಮೇಲೆ ಯಾಕೆ ಚಪ್ಪಲ್ ಯಾರು ಹೋಗ್ಯಂಗಿಲ್ಲ.
ಮತ್ ನಮ್ಮವ್ರ ಮೇಲೆ ಯಾಕೆ ಹೋಗಿತಾರಂದ್ರೆ, ನೀವು ಎಷ್ಟೇ ಉನ್ನತ ಮಟ್ಟಕ್ಕೆ ಹೋದ್ರೂ ನೀವ ನಿಮಗೆ ನಾವು ಇದೇ ರೀತಿ ಗೌರವ ಕೊಡ್ತೀವಿ ಅಂತಕ್ಕಂಥ ಅಧಿಕಾರ ದರ್ಪದಿಂದ ಈ ಕೆಲಸ ಮಾಡ್ಯಾರು. ಇದನ್ನು ನಾನು ಬಹುಜನ ಸಮಾಜ ಪಕ್ಷದ ವತಿಯಿಂದ ಇದನ್ನ ಅತ್ಯಂತ ಉಗ್ರ ಶಬ್ದಗಳಿಂದ ನಾನು ಖಂಡಿಸ್ತಾ, ಈ ರೀತಿ ಘಟನೆಗಳು ಮರುಕಳಿಸಬಾರ್ದು. ಯಾಕಂದ್ರೆ ನ್ಯಾಯಾಲಯ ವ್ಯವಸ್ಥೆಯಲ್ಲಿ ಇವತ್ತು ಒಬ್ರು ಒಬ್ಬ ಸಾಮಾನ್ಯ ಜನ ಏನೋ ತಪ್ಪು ಮಾಡಬಹುದು, ಅದಕ್ಕೆ ಕ್ಷಮೆ ಐತಿ. ಆದ್ರೆ ಒಬ್ಬ ವಕೀಲರ ವೃತ್ತಿ ಮಾಡುವಂತ ಒಬ್ಬ ವ್ಯಕ್ತಿ ಈ ರೀತಿ ಒಂದು ಧರ್ಮದ ಅಭಿಮಾನ ಅವರ ತಲೆಯೊಳಗೆ ತುಂಬಿಕೊಂಡು, ಯಾವುದೇ ಧರ್ಮ ಹಿಂಸೆಯನ್ನ ಬೆಂಬಲಿಸಂಗಿಲ್ಲ. ಆದ್ರೆ ಇವತ್ತು ಹಿಂದೂ ಸನಾತನ ಧರ್ಮದ ಹೆಸರಿನಲ್ಲಿ ಹಿಂಸೆಯನ್ನ ಮಾಡ್ತಕ್ಕಂತ ಈ ಈ ಬಸವಣ್ಣವ್ರು ಅದಕ್ಕೆ ಹೇಳ್ತಾರೋ, ದಯವಿಲ್ಲದ ಧರ್ಮ ವದಾವುದಯ್ಯ ಅಂತ ಹೇಳ್ತಾರೆ. ನಿನ್ನ ಒಳಗೆ ದಯಾನೇ ಇಲ್ಲ ಅಂದ್ರೆ ನಿನ್ನ ಧರ್ಮ ತಗೊಂಡು ಏನ್ ಮಾಡುದು ಅಂತ ಹೇಳ್ತಾರೋ. ಅದಕ್ಕೆ ಇಂಥ ಘಟನೆಗಳ ಮರುಕಳಿಸಬಾರ್ದು. ಯಾಣಿ ಚಪ್ಪಲಿ ಎಸ್ತಾರಲ್ಲ ಚೀಫ್ ಜಸ್ಟಿಸ್ ಮೇಲೆ, ಇವ್ರಿಗೆ ದೇಶದ್ರೋಹಿ ಪ್ರಕರಣವನ್ನ ದಾಖಲು ಮಾಡ್ಬೇಕು ಸರ್ಕಾರದವ್ರು, ಕೇಂದ್ರ ಸರ್ಕಾರದವರು ಇವ್ರ ಮೇಲೆ ದೇಶದ್ರೋಹಿ ಪ್ರಕರಣ ದಾಖಲು ಮಾಡ್ಬೇಕು. ಯಾಕಂದ್ರೆ ಆನಂದ ತೇಲ್ತುಂಬಡಿ ಅನ್ನೋರು ಈ ಕೇಂದ್ರ ಸರ್ಕಾರದ ವಿರೋಧ ಮಾತಾಡಿದಕ್ಕಾಗಿ ಅವ್ರ ಮೇಲೆ ದೇಶದ್ರೋಹಿ ಪ್ರಕರಣ ಮಾಡಿ ನೀವು ಒಳಗ್ ಹಾಕೋದಾದ್ರೆ, ಒಬ್ಬ ನ್ಯಾಯಮೂರ್ತಿ ಮೇಲೆ ಚಪ್ಪಲ್ ಹೋಗದವನ ಮೇಲೆ ಯಾಕ, ನ್ಯಾಯಮೂರ್ತಿ ಮೇಲೆ ಚಪ್ಪಲ್ ಹೋಗದವನ ಮೇಲೆ ಯಾಕೆ ನೀವು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ನಿಗೆ ಶಿಕ್ಷೆ ಮಾಡಬೇಕು. ಇಂಥವ್ರಿಗೆ ಶಿಕ್ಷೆ ಆದಾಗ ಮಾತ್ರ ಇಂಥ ಘಟನೆ ಮರುಕಳಿಸಂಗಿಲ್ಲ. ಇಲ್ಲ ಅಂತಂದ್ರೆ ಈಗ ಆರನೇ ತಾರೀಕು ಆಗೈತಿ, ಮತ್ತೊಂದು ಅಲಹಾಬಾದ್ ಗುಜರಾತ್ದಾಗೂ ಸಹಿತ ಅಹಮದಾಬಾದ್ನಾಗ ನೀನಿ ಚಪ್ಪಲ್ ಹೋಗಿದಾರೆ ನ್ಯಾಯಮೂರ್ತಿಗಳಿಗೆ. ಈ ರೀತಿ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಮಾಡಿದ್ದು ಇದನ್ನ ನಾವು ಖಂಡಿಸ್ತೀವಿ. ಅದಕ್ಕಾಗಿ ಈ ಅಥಣಿ ಬಂದ್ಗೆ ಏನು ಕರೆ ಕೊಟ್ಟಿದ್ರಿ ಮತ್ತೆ ಇಲ್ಲಿ ಸೇರಿರ್ತಕ್ಕಂತ ಎಲ್ಲಾ ಸಂಘಟನೆಗಳು, ನೀವು ಅಧಿಕಾರಸ್ಥರಾದ್ರೆ ಮಾತ್ರ ನಿಮಗ.
ಇಲ್ಲಿ ನಾನು ನಾಲ್ಕು ಘಟನೆಗಳನ್ನ ಇಲ್ಲಿ ನಾನು ನೆನಪು ಮಾಡ್ಕೋತೇನೆ. ಮೊದಲನೇ ಘಟನೆ ಏನಂದ್ರೆ, ಎರಡು ವರ್ಷಗಳ ಹಿಂದೆ ರಾಯಚೂರಿನ ಜಿಲ್ಲಾ ನ್ಯಾಯಾಧೀಶನಾದಂತಹ ಮಲ್ಲಿಕಾರ್ಜುನ್ ಗೌಡ ಅನ್ನುವಂತ ಒಬ್ಬ ಜಿಲ್ಲಾ ನ್ಯಾಯಾಧೀಶ ಇಪ್ಪತ್ತಾರು ಜನವರಿ ಗಣರಾಜ್ಯೋತ್ಸವ ದಿನದಂದು ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ತೆಗಿಬೇಕು ಅಂದ್ರೆ ನಾನು ಧ್ವಜಾರೋಹಣ ಮಾಡ್ತೀನಿ ಅಂತ ಹೇಳಿ ಅಂಬೇಡ್ಕರ್ ಅವರಿಗೆ ಅವಮಾನ ಪಡಿಸಿ ಭಾವಚಿತ್ರವನ್ನ ತೆಗೆದ ನಂತರ ಅವನು ಧ್ವಜಾರೋಹಣ ಮಾಡಿದ. ಆ ವಿಷಯವಾಗಿ ಇದೇ ಅಂಬೇಡ್ಕರ್ ಸರ್ಕಲ್ದಲ್ಲಿ ನಾವು ಹೋರಾಟವನ್ನ ಪ್ರತಿಭಟನೆಯನ್ನ ಮಾಡಿದ ನೆನಪು. ಎರಡನೇ ವಿಚಾರ, ಪ್ರಜಾಪ್ರಭುತ್ವದ ದೇಗುಲ ಅಂತ ಏನ್ ನಾವು ಕರಿತೀವಿ ಸಂಸತ್ತಿನಲ್ಲಿ, ಕಳೆದ ವರ್ಷ ಭಾರತದ ಗೃಹ ಮಂತ್ರಿ ಆದಂತಹ ಅಮಿತ್ ಶಾ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಫ್ಯಾಷನ್ ಆಗಿದೆ, ಅಂಬೇಡ್ಕರ್ ಹೆಸರು ತೆಗೆದುಕೊಳ್ಳುವಷ್ಟು ದೇವರ ಹೆಸರನ್ನ ಸ್ತುತಿ ಮಾಡಿದ್ರೆ ನಮಗೆ ಸ್ವರ್ಗ ಸಿಗ್ತಿತ್ತು ಅನ್ನುವಂತ ಹೇಳಿ ಅಂಬೇಡ್ಕರ್ ಅವರನ್ನ ಅವಮಾನ ಪಡಿಸಿದಂತಹ ಒಂದು ವಿಚಾರವನ್ನ, ಅದೇ ವಿಚಾರವನ್ನ ಇಟ್ಕೊಂಡು ನಾವು ಇದೇ ಅಂಬೇಡ್ಕರ್ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡಿದೀವಿ. ಅದೇ ರೀತಿಯಾಗಿ ಮೂರನೇ ಘಟನೆ, ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ದಲಿತ ಮುಖ್ಯ ನ್ಯಾಯಾಧೀಶರಾದಂತಹ ಡಾಕ್ಟರ್ ಬಿ ಆರ್ ಗವಾಯಿ ಸಾಹೇಬರ ಮೇಲೆ ಒಬ್ಬ ರಾಕೇಶ್ ಕಿಶೋರ್ ಅನ್ನುವಂತ ಒಬ್ಬ ಮನುವಾದಿ ಕ್ರಿಮಿ ಅವರ ಮೇಲೆ ಶೂ ಎಸೆಯುವುದರ ಮೂಲಕವಾಗಿ ಮತ್ತು ಏಕವಚನದ ಮೂಲಕವಾಗಿ ಅವರನ್ನ ನಿಂದಿಸುವುದರ ಮೂಲಕವಾಗಿ ಅವರನ್ನ ಅವಮಾನಪಡಿಸಿ ಅವರ ಮೇಲೆ ಹಲ್ಲೆ ಮಾಡಿದ್ದಾನೆ. ಆ ವಿಷಯದ ಕುರಿತವಾಗಿ ನಾವು ಇವತ್ತು ಇದೇ ಅಂಬೇಡ್ಕರ್ ಸರ್ಕಲ್ದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ತಕ್ಕಂತ ಏನು ಒಬ್ಬ ಈ ರಾಷ್ಟ್ರದ ಉನ್ನತ ಹುದ್ದೆಯಾಗಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ಮನುವಾದಿ ವಕೀಲ ಶೂ ಎಸೆಯುವ ಮೂಲಕ ತನ್ನ ಪಾರಮಾರ್ಥವನ್ನು ಬೀರ್ತಾನಾದ್ರೆ, ಅವನ ಮೇಲೆ ಇಷ್ಟು ದಿನ ಆದ್ರೂ ಕೂಡ ಪ್ರಕರಣ ದಾಖಲಾಗಿಲ್ಲ ಅಂದ್ರೆ ಭಾರತೀಯ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಮೋಸ.
ನಮ್ಮ ಎಲ್ಲಾ ಮಹಾ ಒಕ್ಕೂಟಗಳ ಸಂಘಟನೆ ವತಿಯಿಂದ ಅಥಣಿ ಅನ್ನ ಬಂದ್ ಕರೆ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಏನಪ್ಪಾ ಅಂದ್ರ ಆರು ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿ ಆರ್ ಗವಾಯಿ ಅವರ ಮೇಲೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಒಂದು ಕಿಶೋರ್ ಎಂಬ ವಕೀಲನು ತನ್ನ ವಕೀಲ ವೃತ್ತಿಯನ್ನು ಮರೆತು ವಕೀಲರಿಗೆ ನೀಡಿದಂತಹ ಅವ್ರದೇ ಆದಂತಹ ಒಂದು ಕಾನೂನು ಇರುತ್ತೆ. ವಕೀಲರಿಗೆ ಗೌ ನ್ಯಾಯಾಧೀಶರಿಗೆ ಯಾವುದೇ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದಂತ ಕಾಯ್ದೆ ಐತಿ. ಆ ಕಾಯ್ದೆಯನ್ನ ಹೊರತುಪಡಿಸಿ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಒಂದು ಸುಎಸೆತ ಮಾಡ್ತಾನೆ. ಇದು ಕ್ರೂರ ವ್ಯಕ್ತಿತ್ವ, ಒಬ್ಬ ಕ್ರಿಮಿಕೀಟ. ಯಾಕಂದ್ರೆ ಒಂದು ನಾನು ಅವನ ತನ್ನ ರಕ್ಷಣೆ ಮಾಡ್ಕೊಳಕ್ ಮುಂದುವರಿ ತನ್ನ ರಕ್ಷಣೆ ಮಾಡ್ಕೊಳಕ್ ಏನ್ ಹೇಳ್ತಾನಪ್ಪ ಅಂತಂದ್ರೆ ನಾ ಅವನು ನಾನೊಬ್ಬ ಸನಾತಿ, ಸನಾತಿ ಅಂದ್ರೆ ನನ್ನ ಸನಾತಿ ಅಂದ್ರೆ ನನ್ನ ರಕ್ಷಣೆ ಮಾಡತ್ತೆ ಅಂದಂಗ.